ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸ್ಯಾಂಡಲ್ವುಡ್ನ ಕ್ಯೂಟ್ ಜೋಡಿಗಳಲ್ಲಿ Meghan raj ಹಾಗೂ ಚಿರಂಜೀವಿ ಸರ್ಜಾ ಜೋಡಿ ಕೂಡ ಒಂದಾಗಿತ್ತು. ಆದರೆ ಚಿರಂಜೀವಿ ಸರ್ಜಾ ದಿಢೀರ್ ನಿಧನದ ನಂತರ ಎರಡು ಕುಟುಂಬದಲ್ಲಿ ಸೂತಕದ ವಾತಾವರಣ ಸೃಷ್ಟಿಸಿ ಬಿಟ್ಟಿತ್ತು. ಸರ್ಜಾ ತೀರಿಕೊಂಡಾಗ 5 ತಿಂಗಳ ಗರ್ಭಿಣಿಯಾಗಿದ್ದ Meghan raj ಮುಂದಿನ ಬದುಕು ಹೇಗಿರುತ್ತೋ ಅಂತ ಮರುಕಪಟ್ಟವರಿಗೇನೂ ಕಮ್ಮಿ ಇರಲಿಲ್ಲ. ಈಗ ಚಿರಂಜೀವಿಯನ್ನ ಕಳೆದುಕೊಂಡ ನೋವಿನಿಂದ Meghan raj ನಿಧಾನವಾಗಿ ಹೊರಬರ್ತಿದ್ದಾರೆ. ದಿನೇ ದಿನೇ ಹೊಸ ಬದುಕು ಕಟ್ಕೊಳ್ಳೋ ಕೆಲಸ ಮಾಡ್ತಿದ್ದಾರೆ. ಮಗಳು Meghan raj ಅವರ ಬೆನ್ನೆಲುಬಾಗಿ ತಂದೆ sundar raj ಹಾಗೂ ತಾಯಿ ಪ್ರಮೀಳಾ ಜೋಶಾಯಿ ನಿಂತಿದ್ದಾರೆ. ಮತ್ತೆ ಮಗಳ ಬದುಕಿಗೆ ಹೊಸ ರೂಪ ನೀಡೋದಕ್ಕೆ ಹವಣಿಸ್ತಿದ್ದಾರೆ. ಮಗಳು ಈಗೆಲ್ಲಿದ್ದಾರೆ, ಯಾರ ಜೊತೆಗಿದ್ದಾರೆ, ಅವರನ್ನ ನೋಡ್ಕೊಳ್ತಿರೋದು ಯಾರು, ಸರ್ಜಾ ಫ್ಯಾಮಿಲಿ ಜೊತೆಗಿಲ್ವ ನಟಿ ಮೇಘನಾ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಚಿರು ಚಿಕ್ಕ ವಯಸ್ಸಲ್ಲೇ ದುರಂತ ಅಂತ್ಯ ಕಂಡವರು. ಈ ರೀತಿ ಚಿರು ಸರ್ಜಾ ಸಾವನ್ನಪ್ತಾರೆ ಅಂತ ಯಾರೊಬ್ಬರೂ ಕನಸು ಮನಸ್ಸಲ್ಲೂ ಊಹಿಸಿರ್ಲಿಲ್ಲ. ಆದ್ರೆ ವಿಧಿಯ ಆಟದ ಮುಂದೆ ಎಲ್ಲವೂ ಗೌಣ್ಯ ಅಂತಾರಲ್ಲ, ಹಾಗೇನೆ ಚಿರು ಅಗಲಿದ ಬಳಿಕ Meghan raj ಮನೆಯಲ್ಲೇ ಇದ್ದಾರೆ. ಪುತ್ರ ರಾಯನ್ ರಾಜ್ ಸರ್ಜಾ ಜೊತೆ ಹೊಸ ಬದುಕು ಕಟ್ಕೊಳ್ತಿದ್ದಾರೆ. ಮಗನೇ ಇವರ ಪ್ರಪಂಚ, ಆತನಿಗೊಂದು ಒಳ್ಳೆ ನೆಲೆ ಕಲ್ಪಿಸಬೇಕು ಅಂತ ಗುದ್ದಾಡ್ತಿದ್ದಾರೆ. ಅತ್ತ ನಟಿ ಮೇಘನಾ ತಮ್ಮ ಮಗನ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ಇತ್ತ ನಟ sundar raj ತಮ್ಮ ಮಗಳ ಬಗ್ಗೆ ಪ್ರತಿದಿನವೂ ಯೋಚನೆ ಮಾಡ್ತಿದ್ದಾರೆ. ಸಮಾಜದಲ್ಲಿ ಸ್ಟ್ರಾಂಗ್ ಮಹಿಳೆಯನ್ನಾಗಿ ಮಾಡ್ತೇವೆ ಅನ್ನೋದು ನನ್ನ ಹಠ, ಹೀಗಾಗಿ ಮಗಳ ಭವಿಷ್ಯದ ಬಗ್ಗೆ ತಿಳಿ ಹೇಳಿದ್ದಾರಂತೆ. ಆತ್ಮೀಯರೇ, ನಟ ಚಿರಂಜೀವಿ ಸರ್ಜಾ ಅಗಲಿದ ಬಳಿಕ Meghan raj ಅಪ್ಪ ಅಮ್ಮನ ಜೊತೆಯಲ್ಲೇ ಇದ್ದಾರೆ. ನನಗೆ ಇಂತಹ ಪರಿಸ್ಥಿತಿ ಬರಲಿಲ್ಲ, ಆ ಕಡೆಯಿಂದ ಟಾರ್ಚರ್ ಅದು ಇದು ಅನ್ನೋ ಮಾತನ್ನೇ ಉಪಯೋಗಿಸಬಾರ್ದು. ಮೇಘಲಾನನ್ನ ನಾವೇ ನೋಡ್ಕೊಳ್ತಿರೋದ್ರಿಂದ ಅವರ ಪಾತ್ರ ಏನೂ ಇಲ್ಲ ಇಲ್ಲಿ. ಮಗಳಿಗೆ ಒಂದೊಳ್ಳೆ ನೆಲೆ ಕಲ್ಪಿಸಬೇಕು, ಒಳ್ಳೆ ಲೆವೆಲ್ಗೆ ಬೆಳೆಸಬೇಕು ಅನ್ನೋದು ಇವರ ಗುರಿ. ಹೀಗಾಗಿ Meghan raj ಯಾರ ಮೇಲೂ ಡಿಪೆಂಡ್ ಆಗಿರದಂತೆ ಬದುಕಬೇಕು ಅನ್ನೋದೇ ಹೆತ್ತವರ ಆಶಯ. ನಾವೀಗ ನಮ್ಮ ಮಗಳ ಬಗ್ಗೆ ಸಿಕ್ಕಾಪಟ್ಟೆ ಕೇರ್ಫುಲ್ ಆಗಿದ್ದೇವೆ. ಯಾವತ್ತೂ ಅವಳ ಯೋಗಕ್ಷೇಮವನ್ನ ನಾವೇ ನೋಡ್ಕೋಬೇಕು. ಎಷ್ಟು ವರ್ಷ ಇರ್ತೇವೋ ನಮಗ್ ಗೊತ್ತಿಲ್ಲ, ಆದ್ರೆ ನಾನು ಹೇಳೋದು ಅವಳನ್ನ ಬಲಿಷ್ಠವಾದ ಮಹಿಳೆ ಮಾಡಿ ಹೊರಟು ಹೋಗ್ತೇವೆ. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನೀನು ಒಂಟಿನೇ, ಒಂಟಿ ಸಲಗನೆ, ಆ ಒಂಟಿತನದಲ್ಲೇ ಒಂದು ತಾಕತ್ ಬಂದು ಬಿಡಬೇಕು ಅಂತ ಕಿವಿ ಮಾತು ಹೇಳಿದ್ದಾರೆ. ಆತ್ಮೀಯರೇ, ಮೇಘನಾ ರಾಜ್ ವಿಷಯದಲ್ಲಿ ಅದೆಷ್ಟೋ ಅಂತೆ ಕಂತೆ ಸುದ್ದಿ ಹರಿದಾಡಿದ್ವೋ ಲೆಕ್ಕ ಇಲ್ಲ. ಯಾಕಂದ್ರೆ ಮೇಘನಾ ಮದುವೆಗೆ ರೆಡಿಯಾಗಿದ್ದಾರಂತೆ.
ಮುಂದಿನ ತಿಂಗಳು ಮದುವೆಯಂತೆ. ತಮ್ಮ ಸ್ನೇಹಿತನ ಜೊತೆಗೆ ಮದುವೆ ಆಗ್ತಿದಾರಂತೆ. ಸರ್ಜಾ ಫ್ಯಾಮಿಲಿಗೂ ಮೇಘನಾ ಫ್ಯಾಮಿಲಿಗೂ ಹೊಂದಾಣಿಕೆಯಾಗ್ತಿಲ್ಲ ಅಂತೆ. ಧ್ರುವ ಸರ್ಜಾ ಮಾಡಿಸಿದ್ದ ಬೆಳ್ಳಿ ತೊಟ್ಲನ್ನು ನಟಿ Meghan raj ಮುಟ್ಟಿಲ್ವಂತೆ. ಇದನ್ನೆಲ್ಲ ನೋಡಿದ್ರೆ ಎರಡೂ ಕುಟುಂಬದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿ ಹೋಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.